ಈಗ ಶುರುವಾಗಿರುವಂಥದ್ದು ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಜಗದೀಶ್ ಶೆಟ್ಟರ್ ಅವರ ಹೆಸರು ಫೈನಲ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಇಷ್ಟು ದಿನ ಸಾಮಾಜಿಕ ಜಾಲತಾಣಕ್ಕೆ ಮಾತ್ರ ಸೀಮಿತವಾಗಿದ್ದಂಥ ಈ ಒಂದು ಅಭಿಯಾನ ಇದೀಗ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಕ್ಷೇತ್ರದಲ್ಲಿ. ಇದೀಗ ಬೆಳಗಾವಿ ಬೀದಿ ಬೀದಿಯಲ್ಲೂ ಶೆಟ್ಟರ್ ಗೋ ಬ್ಯಾಕ್ ಅಭಿಯಾನ ಶುರುವಾಗಿದೆ. ಬೆಳಗಾವಿ ಚೆನ್ನಮ್ಮ ವೃತ್ತ, ಸಾಹಿತ್ಯ ಭವನ ಸೇರಿದಂತೆ ಹಲವೆಡೆ ಶೆಟ್ಟರ್ ಗೋ ಬ್ಯಾಕ್ ಬ್ಯಾನರ್ಗಳನ್ನು ಹಾಕಿದ್ದಾರೆ. ಬರ್ರಿ ಶೆಟ್ಟರ್ ಉಂಡು ಹೋಗ್ರಿ, ಬೆಳಗಾವಿ ನಿಮ್ಮಂಥವರಿಗೆ ಬಿಟ್ಟಿ ಬಿದ್ದೈತಿ ಎಂಬ ಅಡಿಬರಹದ ಬ್ಯಾನರ್ಗಳನ್ನ ಅಲ್ಲಲ್ಲಿ ಹಾಕಿದ್ದಾರೆ. ಗೋ ಬ್ಯಾಕ್ ಶೆಟ್ಟರ್ ಅಭಿಯಾನದಲ್ಲಿ ಉತ್ತರ ಕರ್ನಾಟಕ ಶೈಲಿಯ ಊಟದ ಮೆನುವನ್ನ ಹಾಕಿದ್ದಾರೆ. ಹೋಳಿಗೆ ಪಲ್ಯ ಅಂದ್ರೆ ಪಲ್ಯ, ಸಾವಗಿ ಸಾವಿಗೆ ಹಾಗೆ ಪಾಯಸ, ರೈಸು, ಪಲಾವು ಹೀಗೆ ಎಲ್ಲವನ್ನ ಹಾಕಿ ಬನ್ನಿ ಊಟ ಮಾಡ್ಕೊಂಡು ಹೋಗಿ ಅನ್ನುವ ರೀತಿಯಲ್ಲಿ ಅಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿರ್ತಕ್ಕಂಥದ್ದು. ಗೋ ಬ್ಯಾಕ್ ಶೆಟ್ಟರ್ ನೋಡಿ, ಗಮನಿಸ್ತಾ ಇದೀವಿ ನೋಡಿ, ಗೋ ಬ್ಯಾಕ್ ಶೆಟ್ಟರ್, ಬನ್ರಿ ಶೆಟ್ಟರ್ ಉಂಡು ಹೋಗ್ರಿ, ಬೆಳಗಾವಿ ನಿಮ್ಮಂಥವರಿಗೆ ಬಿಟ್ಟಿ ಬಿದ್ದೈತಿ ಅಂತ ಒಂದು ದೊಡ್ಡ ಒಂದು ಬ್ಯಾನರ್ ಅನ್ನ ಹಾಕಿದ್ದಾರೆ. ಇದು ಒಂದ್ ರೀತಿಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಗೋ ಬ್ಯಾಕ್ ಚಳುವಳಿ ಅಲ್ಲ. I mean ಬಾಗಲಕೋಟೆಯಲ್ಲಿ ನಾವು ಗಮನಿಸಿದ್ವಿ ಯಾವ ರೀತಿಗೆ ವೀಣಾ ಕಾಶಪ್ಪನವರವರ ಬೆಂಬಲಿಗರು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು, ಅವರು ಸಹ ಗೋ ಬ್ಯಾಕ್ ಚಳುವಳಿಯನ್ನ ಅಲ್ಲಿ ಹಮ್ಮಿಕೊಂಡಿದ್ದಾರೆ ಅಂತ. ಈಗ ಬೆಳಗಾವಿಯಲ್ಲೂ ಸಹ ಅದೇ ರೀತಿಯಾದಂತಹ ಒಂದು ಅಭಿಯಾನ ಶುರುವಾಗಿದೆ.